ತಾರೀಕು ನಡೆಯುವಂಥ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ಪ್ರಚಾರಾರ್ಥವಾಗಿ ವೇದಿಕೆಯನ್ನು ಹಂಚಿಕೊಂಡಂಥ ಮತ್ತು ಮೊನ್ನೆ ತಾನೇ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಅಭೂತಪೂರ್ವಕವಾದಂಥ ಗೆಲುವನ್ನು ಸಾಧಿಸಿದಂಥ ಆತ್ಮೀಯ ಮಿತ್ರರಾದಂಥ ಲಕ್ಷ್ಮಣಣ್ಣ ಸವದಿಯವರೇ, ಕಾರ್ಖಾನೆಯ ಅಧ್ಯಕ್ಷರು ಆತ್ಮೀಯ ಗೆಳೆಯರಾದಂಥ ಪರಪ್ಪಣ್ಣ ಸವದಿಯವರೇ, ನಿರ್ದೇಶಕರ 3 ಬಾರಿ ನಿಮ್ಮೂರದವರು ಮತವನ್ನು ಹಾಕಿದ್ದೀರಿ. 99ರಲ್ಲಿ ನಾನು ಮತ್ತು ಲಕ್ಷ್ಮಣ್ ಸವದಿಯವರು ವಿಮಾನ ತಗೊಂಡು ನಿಂತಾಗ, ಎರಡನೇ ಬಾರಿಗೆ ಉಪಚುನಾವಣೆಯಲ್ಲಿ 2000ದಲ್ಲಿ JDUದಿಂದ ನಾನು ಸ್ಪರ್ಧೆ ಮಾಡಿದಾಗ ನಾನು ಗೆಲ್ಲಲಿಕ್ಕೆ ಒಂದು ನಿಮ್ಮ ಪಾತ್ರನು ಬಹಳ ಮುಖ್ಯವಾದದ್ದು ಸತ್ತಿಯವರವ್ರದ್ದು ಇದೆ ಅನ್ನೋದು ಹೇಳಲಿಕ್ಕೆ ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾವು ಮತ್ತು ಲಕ್ಷ್ಮಣ್ ಸವದಿಯವರು 99ರಿಂದ ಇದುವರೆಗೆ ಇಲ್ಲಿ ಶಾಸಕರಾಗಿ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. 2008ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆದ ನಂತರ ನಾನು ಮದಭಾವಿ ಮತ್ತು ಅನಂತಪುರ ಜಿಲ್ಲಾ ಪಂಚಾಯತಿ ನನಗೊಂದು, ಈ ಸತ್ತಿ ಮತ್ತು ದರೂರು ಜಿಲ್ಲಾ ಪಂಚಾಯತಿ ಲಕ್ಷ್ಮಣ್ ಸವದಿಗೆ ಹೋದ ನಂತರ ನನಗೂ 3 ಸಲ ನೀವು ಆಶೀರ್ವಾದ ಮಾಡಿದ್ದೀರಿ, ಲಕ್ಷ್ಮಣ್ ಸವದಿ ಅವರಿಗೂ 3 ಸಲ ಆಶೀರ್ವಾದ ಮಾಡಿದ್ದೀರಿ. ನಾವೇನು ಇಬ್ಬರು ಬೇರೆ ಬೇರೆ ಇಲ್ಲ, ಎಲ್ಲ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಇದೆ. ಯಾವುದೇ ಸಮಸ್ಯೆ ಬರಲ್ಲ, ಮುಳುಗಡೆ ಸಮಸ್ಯೆ ಬಂದಾಗೂ ಹೋರಾಟವನ್ನು ಮಾಡಿ ಅದಕ್ಕೆ ಇಲ್ಲಿ ಮುಳುಗಡೆಯಲ್ಲಿ ಎಲ್ಲ ಹಳ್ಳಿಗಳಲ್ಲಿ ದುಡ್ಡು ಕೊಡಲಿಕ್ಕೂ ಸಾಕಷ್ಟು ಹೋರಾಟಗಳನ್ನು ಮಾಡಿ ಕೊಡಿಸಿದ್ದೀವಿ. ಕಬ್ಬ ಹೋಗ್ತಾ ಇರಲಿಲ್ಲ ಅವಾಗ 98, 97, 98ರಲ್ಲಿ ಉಗಾರ್ ಸಕ್ಕರೆ ಕಾರ್ಖಾನೆ ಒಂದೇ ಇತ್ತು ಅವಾಗ, ಯಾವ ಸಕ್ಕರೆ ಕಾರ್ಖಾನೆ ಇಲ್ಲಾಗಿದ್ದು ಅವಾಗ. ಕಬ್ಬ ಕಳಿಸ್ಬೇಕಾದ್ರೂ ಒಂದು ಯುದ್ಧ ಮಾಡಿದಂಗೆ ಆಗ್ತಿತ್ತು ಅವಾಗ. ಕೆಲವು ಸಲ ನಾವು ಕಬ್ಬವನ್ನು ಕಡದ ಹಾದಿಗೊಟ್ಟಿದ್ದು ಉದಾಹರಣೆಗಳು ಸಾಕಷ್ಟು ಇದಾವು. 98ರಲ್ಲಿ ನಾವು ಲಕ್ಷ್ಮಣ್ ಸವದಿ ಅವರು, ನಾವು ಮೋಹನ್ ಶಾ ಅವರು MLA ಇದ್ದಾಗ ಅಲ್ಲಿ ಫಾಸಿಕಟ್ಟಿಗೆ 3 ದಿವಸ ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ದು ನಿಮಗೆಲ್ಲ ನೆನಪಿದೆ. ಎದ್ರ ಸಲುವಾಗಿ? ರೇಟ್ ಸಲುವಾಗಿ ಅಲ್ಲ, ಕಬ್ಬ ಕಳಿಸೋ ಸಲುವಾಗಿ ಇಲ್ಲ, ನಮ್ಮ ಕಬ್ಬ ವೈರಿ ಅಂತೇಳಿ. 94ರಲ್ಲಿ ಮೋಹನ್ ಶಾ ಅವರು ನಾವು ಎಲ್ಲರೂ ಕೂಡ 6 ದಿವಸ ಉಪವಾಸನ ಸತ್ಯಾಗ್ರಹ ಮಾಡಿದ್ದು ಎಷ್ಟು ರೂಪಾಯಿ ಸಲುವಾಗಿ ರೀ ಆನಂದನ ನೀವು ಗೊತ್ತಿರ್ಬೇಕ್ರಿ, 15 ರೂಪಾಯಿ ಸಲುವಾಗಿ.
ಮತ್ತು ನೀವೆಲ್ಲರೂ ಬಂದು ಅಲ್ಲಿ ಉಗಾರ್ ಕಾರ್ಖಾನೆ, ಉಗಾರ್ ಕಾರ್ಖಾನೆ ನನ್ನ ಊರದು, ಹುಟ್ಟಿದ ಊರು ನಂದು. ಉಗಾರ್ ಕಾರ್ಖಾನೆ ನಾ ಫ್ಯಾಕ್ಟ್ರಿ ಮುಂದೆ ಇರ್ತೀನಿ ಅಲ್ಲಿ. ಎಲ್ಲರೂ ಬಂದು ಆ CDPಗಳು ಕಾಲು ಬೀಳೋದು, ಅವ್ರಿಗೆ ಸಲಾಮ್ ಹೊಡಿದು, ನಾವು ರೈತರು ಏನು ಭಿಕ್ಷುಕರು ಅಂತ ಅನ್ನುವಂಥ ಅನುಮಾನ ಬರ್ತೈತೆ ನಮಗೆ. ಇಂಥ ಕಷ್ಟ ಕಾಲ ಇದ್ದಾಗ ಇವತ್ತು ಸಾಕಷ್ಟು ಸಕ್ಕರೆ ಕಾರ್ಖಾನೆಗಳು ಇಲ್ಲಿ ಹುಟ್ಟಿದ್ದು, ಇವತ್ತು ಈ ಸ್ಥಾನದಲ್ಲಿ ತಂದು ನಿಲ್ಲಿಸಿದ್ದೀವಿ. ಅದು ಸಾಕಷ್ಟು ತೊಂದರೆಗಳು ದಿಂದ ಹೋರಾಟವನ್ನು ಮಾಡಿ ಪ್ರಾರಂಭ ಮಾಡಿ ಇವತ್ತು ಹೇಳ್ತಾರೆ ಅವರು. ಬೇಕಾದ್ರೆ ನಾಳೆ ಮತ್ತು ಇಲ್ಲೇ ನಾನು ಲಕ್ಷ್ಮಣ ಸವದಿ ಅವ್ರು ಬೇಡ, ನಾ ಒಬ್ಬರೇ ಉತ್ತರ ಕೊಡ್ತೀನಿ ಅವ್ರಿಗೆ. ಯಾರು ಬರೋರು ಇದ್ರು ಅವ್ರಿಗೆ ಚಾಲೆಂಜ್ ಇದೆ ನನಗೆ. ಇಲ್ಲೇ ಇದೇ ವೇದಿಕೆ ಮೇಲೆ ಬಂದು ನನಗೆ ಏನವರು ಕೇಳ್ತಾರೆ ಅದಕ್ಕೆ ಸಮರ್ಥವಾಗಿ ಉತ್ತರ ಕೊಡಲಿಕ್ಕೆ ನಾನು ಸಿದ್ಧ ಇದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. 200 ಕೋಟಿ ನಾವು ಲೋನ್ ಮಾಡಿದೀವೋ, ದೇಣಿ ಮಾಡಿದೀವೋ, ಲಾಸ್ ಮಾಡಿದೀವೋ, 300 ಕೋಟಿ ಮಾಡಿದೀವೋ, ಫ್ಯಾಕ್ಟ್ರಿನೇ ಐತಿ 300 ಕೋಟಿ ಇದಾವೆ. ಒಪ್ಕೋತೇನೆ ನಾನು. 30-40 ಕೋಟಿ ಇವತ್ತಿನ ದಿವಸ ಕಾರ್ಖಾನೆ ಲಾಸ್ನಲ್ಲಿದೆ. ಯಾಕೆ ಲಾಸ್ ಆಯಿತು? ಯಾಕೆ ಹಾನಿಯಲ್ಲಿ ಆಯಿತು? ಲಕ್ಷ್ಮಣ್ ಸವದಿ ಅವ್ರು ರೊಕ್ಕ ತಿಂದ್ರು, Raju ಕಾಗೆ ಅವ್ರು ರೊಕ್ಕ ತಿಂದ್ರು, ಪರಪ್ಪ ಸವದಿ ಅವ್ರು ರೊಕ್ಕ ತಿಂದ್ರು. ಏನಾಯ್ತು ಅಲ್ಲಿ? 2018ರಲ್ಲಿ 2900 ರೇಟನ್ನು ಕೊಟ್ಟಿವಿ ನಾವು, ಘೋಷಣೆ ಮಾಡಿದ್ವು 2900 ರೇಟ ನಾವು ಕೊಡ್ತೀವಿ ಅಂತೇಳಿ ಎಲ್ಲಾ ಸಕ್ಕರೆ ಕಾರ್ಖಾನೆಯೊಳಗ ಘೋಷಣೆ ಮಾಡಿದ್ರು. ಸಕ್ಕರೆ ದರ 35 ಇದ್ದದ್ದು ಒಮ್ಮೆ 25 ಬತ್ತು. ಅವಾಗ ಎಲ್ಲಾ ಸಕ್ಕರೆ ಕಾರ್ಖಾನೆಯವರು ಒಂದ 15 ದಿವಸ ಒಂದು ಬಿಲ್ ಅಥವಾ ಎರಡು ಬಿಲ್ ಕೊಟ್ಟಿದ್ರು, ಒಂದೇ ಬಿಲ್ ಕೊಟ್ಟಿದ್ರು. ಅದನ್ನೆಲ್ಲ ಅವರು 2500ಕ್ಕೆ ಕೊಡ್ಲಾ ಶುರು ಮಾಡಿದ್ರು. ಇವಾಗ 29ದ 25 ಕೊಡ್ಲಾ ಶುರು ಮಾಡಿದ್ರು. ನಾವು ಮಾತ್ರ ಇಬ್ರು ಕೂಡಿಸಿ ಏನು ವಿಚಾರ ಮಾಡಿದೀವು? ನಾವು 2900 ಯಾರಿಗೆ ಕೊಡ್ಲಾಕತ್ತಿದ್ದೀವಿ? ಲಂಡನ್ದವ್ರು ಕೊಡ್ಲಾಕತ್ತಿದ್ದೀವಿ, ಚೈನಾದವ್ರು ಕೊಡ್ಲಾಕತ್ತಿದ್ದೀವಿ, ಏನ್ ಬೇರೆ ಜಿಲ್ಲಾದವ್ರು ಕೊಡ್ಲಾತಿದೀವೋ, ಜಮಖಂಡಿದವ್ರು ಕೊಡ್ಲಾತಿದೀವೋ, ಇನ್ನು ಮಹಾರಾಷ್ಟ್ರದವ್ರು ಜತ್ತದವ್ರು ಕೊಡ್ಲಾಕತ್ತೀವಿ? ನಮ್ಮ ರೈತರಿಗೆ 2900 ಕೊಡಾದಿದ್ದೀವಿ. ಅದನ್ನ ನಾವು 2500 ಕೊಡೋದು ಬೇಡ. ನಮಗೆ ಏನಾದರೂ ಲಾಸ್ ಆದ್ರೆ ಮುಂದಿನ ದಿನಮಾನ ಅದನ್ನು ಸರಿಪಡಿಸೋಣ ಅನ್ನುವಂಥ ಮಾತನ್ನಿಟ್ಟದು. ನಿಮ್ಮ ಫ್ಯಾಕ್ಟ್ರಿ, ನಿಮ್ಮ ರೊಕ್ಕ, ನಿಮ್ಮ ರೊಕ್ಕದಿಂದ ಕಟ್ಟಿದಂತ ಫ್ಯಾಕ್ಟ್ರಿ ನಿಮಗ್ ಕೊಡ್ಲಾಕ ನಮ್ಮ ಅಪ್ಪನ ಗಟ್ಟೆ ಕೆಲಸ. ಆ ಲಾಸ್ ಆದದ್ದನ್ನು ಒಂದು ನಾವು 28 ಕೋಟಿ ಆ ವರ್ಷ ನಮಗೆ ಲಾಸ್ ಆಯ್ತು. 7 ಲಕ್ಷ ಕೃಷಿಕನ ಮಾಡಿದ್ವಿ ಆ ವರ್ಷ. 7 ಲಕ್ಷ, 7 ನಾಲ್ಕಲೇ 28, 28 ಕೋಟಿ ಲಾಸ್ ಆಯ್ತು. ಅದನ್ನ ಮುಂದಿನ ಸೀಸನ್ ನಾವು ಸರಿಪಡಿಸ್ಬೇಕು ನೋಡಿದ ಫ್ಲಡ್ ಬಂತು.
19ರಲ್ಲಿ ಪ್ರವಾಹ ಬಂತಿಲ್ಲ, 19ರಲ್ಲಿ ಪ್ರವಾಹ ಬಂದನಲ್ಲ, ಹೊಳಿದಂಡಿ ಇರೋದು. ನಾನು ಹೊಳಿದಂಡಿಗೆ ಹುಟ್ಟಿದ್ದೀನಿ, ಪರಾಪ್ ಸೌದಿಯವರು ಹೊಳಿದಂಡಿಗೆ ಹುಟ್ಟಿದರು, ಲಕ್ಷ್ಮಣವರು ಹೊಳಿದಂಡಿಗೆ, ನಾವೆಲ್ಲ ಹೊಳಿದಂಡಿಗೆ ಇದ್ದವರು, ಕಬ್ಬು ಬೆಳೆಗಾರರು. ಎಲ್ಲಾ ಕಬ್ಬು ಮುಳುಗಿ ಹೋಗೋದ್ರಿಂದ ವಾಡೆಲ್ಲ ಕಳಚಿ ಬಿತ್ತು, ಮಡ್ಡುಗಳು ಅಟ್ಟು ಉಳಿದು ಅಲ್ಲಿ ಹೊಳಿದಂಡಿಗೆಲ್ಲ ಉಳಿದು ಇಲ್ಲ. ಆವಾಗ ಪ್ರೈವೇಟ್ ಕಾರ್ಖಾನೆದವರು, ಖಾಸಗಿ ಕಾರ್ಖಾನೆದವ್ರು ಯಾರು ಆ ಕಬ್ಬ ಒಯ್ಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ರಿಕವರಿ ಇರಲಿಲ್ಲ ಕಬ್ಬದಲ್ಲಿ. ನಾವು ಯಾರ ಕಾರ್ಖಾನೆ ಅದು? ನಿಮ್ಮ ಕಾರ್ಖಾನೆ, ರೈತರ ಕಾರ್ಖಾನೆ. ಕಬ್ಬು ಯಾರ್ದು? ನಿಮ್ಮದು, ರೈತರದು. ಒಯ್ಲಿಕ್ಕೆ ನಾವು ಯಾಕೆ ಅಲ್ಲಿ ಹಿಂದೆ ಮುಂದೆ ನೋಡೋಣ, ಒಯ್ಯುನು. ಅದು 6, 7, 8, 9 ರಿಕವರಿ ಇದ್ದದ ಕಬ್ಬನ್ನು ನಾವು ಓದಿವು. ಅವಾಗೂ ನಮ್ಗೆ 12 ಕೋಟಿ ಮತ್ತೆ ಕ್ರಷಿಂಗು ಆಗಿಲ್ಲ ನಮಗೆ. ಆ ವರ್ಷ ಕ್ರಷಿಂಗ್ ಒಟ್ಟು 3 ಲಕ್ಷ ಟನ್ ಕ್ರಷಿಂಗ್ ಆಯ್ತು. ಅದಕ್ಕಾಗಿ ಅವಾಗೂ 12 ಕೋಟಿ, 12 1 28 ಎಷ್ಟಾಯ್ತು? 40. ಇವತ್ತು ಎಷ್ಟೈತಿ? 40 ಐತೋ ಏನ 35 ಐತಿ. ಎಲ್ಲಿ ನಾವು 200 ಕೋಟಿ ಲಾಸ್ ಐತಿ ಫ್ಯಾಕ್ಟ್ರಿ. ನಾವು 20 ವರ್ಷ ಬಹಳ ವ್ಯವಸ್ಥಿತವಾಗಿ ನಡ್ಸ್ಕೊತ ಬಂದಿದ್ದೆವು. ಅವ್ರ ಕೈಯಾಗ ಕೊಟ್ಟು ನೋಡ್ರಿ ನೀವು, ವರ್ಷನ್ಯಾಗ ಗೇಟ್ ಸಹಿತ ಮಾರು ಮಕ್ಕಳು ಅದಾರ ಅವರೆಲ್ಲ. ಈ ಮೊನ್ನೆ ಚುನಾವಣೆಯಲ್ಲಿ ಏನಾಯ್ತು? ಈಗ ಬೈದಾರ ಅವ್ರು, ಚುನಾವಣೆ ಮಾಡ್ಬೇಡ ಅಂತ ಅವಾಗ ಹೇಳಿದ್ ನಾನು. ಅವ್ರು ಯಾರ ಚುನಾವಣೆ ನಿಂತವ್ರು ಮಣ್ಣಿಂದ ಅವ್ರ ಲಂಡನ್ದವ್ರಲ್ಲ, ನಮ್ಮಲ್ಲಿ ಅವರಲ್ಲ, ಲಕ್ಷ್ಮಣ ಅವ್ರದ್ದು ನಿಂತವ್ರು ಯಾರು ಅವರು? ಅಲ್ಲಿ ನಿಂತಿದ್ರು, ಬೇಡಪ್ಪ ಅಂತ ಹೇಳಿದೆವು, ಕೇಳಲಿಲ್ಲ. ಎಷ್ಟು ಓಟ್ ತಗೊಂಡ್ರು? ಮತ್ತೆ ಲಕ್ಷ್ಮಣ ಎಷ್ಟು ತಗೊಂಡ್ರು? 122. ಈಗೂ ಹಂಗ ಆದೈತಿ. 9000 ಓಟ 500 ಅವು ತಗೋತಾರು, 8,500 ನಾವು ತಗೋತೀವಿ. ಅವ್ರಿಗೆ ಮೊನ್ನೆ ಹೇಳಿದ್ನ, ಯಾವ್ದಕ್ಕೆ ಸುಮ್ಮನೆ ತ್ರಾಸ ಮಾಡ್ತೀರಿ? ಸಕ್ಕರೆ ಕಾರ್ಖಾನೆ ಬರ್ಡನ್ ಆದೈತಿ, ಮೊದಲ ಸಕ್ಕರೆ ಕಾರ್ಖಾನೆ ಲಾಸ್ ಆಗೈತಿ, ಬರ್ಡನ್ ಆಗೋದ್ರಿಂದ ನೀವು ಎಲೆಕ್ಷನ್ ಮಾಡಕ್ ಹೋಗ್ಬೇಡ್ರಿ, ಸುಮ್ಮನೆ ನಮ್ಮನ್ನ ದದಸಾಕ್ ಹೋಗ್ಬೇಡ್ರಿ. ಮೊನ್ನೆ ಏನಾಯ್ತು? 128 ಮಂದಿನ ಬೆಳಗಾವಿ ಕೊಯ್ಯುದ, ಅವ್ರು ತರುದ, ಅವ್ರಿಗೆ ತ್ರಾಸ ಆಯ್ತಲ್ರಿ. ನೀವು ನಮ್ಮನ್ನು ಹೈರಾಣ ಮಾಡಬೇಡ್ರಿ, ನೀವು ಹೈರಾಣ ಆಗ್ಬೇಡ್ರಿ, ಸುಮ್ಕೊಂಡ್ರು ಮರಾಗ್ಬೇಡ್ರಿ ಅಂತ ಹೇಳಿ ನಾವು ನಿಮ್ಮನ್ನ ಸುಮ್ಮಕೊಂಡು ಬಿಡಂಗಿಲ್ಲ, ನಿಮ್ಮನ್ನ ಸಸಾರದಾಗಿ ಬಿಡಂಗಿಲ್ಲ, ನಿಮ್ಮನ್ನ ಅನ್ಅಪೋಸ್ ಮಾಡೋ ಬಿಡಂಗಿಲ್ಲ ಅಂತ ಹೇಳಿ ಇದಕ್ಕಿಂತ ಇರ್ಸಿ ಅನ್ನೋದಿಲ್ಲ. ಇದು ಮೂರ್ಖತನದ ಪರಮಾವಧಿ, ಹೌದಿಲ್ರಿ? ಈಗ ಅವ್ರು ಬರೋದಲ್ಲ, ಫೋಟೋ ತಗೊಳ್ಳೋದಲ್ಲ, ಆದ್ರೆ ನಮಗೆ ತ್ರಾಸ ಕೊಡೋದು ಅವರೊಂದು ಚಟ. ಮನೆ ಲಕ್ಷ್ಮಣ ಸವದಿ ಅವ್ರ ವಿರುದ್ಧ ನಿಂತ MLA ಎಲೆಕ್ಷನ್ದಾಗ ಎಷ್ಟು ಓಟ್ ತಗೊಂಡ್ರು? ಲಕ್ಷ್ಮಣ ಸವದಿ ಅವ್ರು ಎಷ್ಟು ಇಲ್ಲೇ ಬಂದ್ರು? 75, 76,000 ಲೀಡ್ಲೆ ಬಂದ್ರು.
ಎಲ್ಲಿ ಹೋಯ್ತೈತಿ ವ್ಯವಸ್ಥೆ? ಈಗ ಆರೋಪ, ನಾನು ಮತ್ತು ಲಕ್ಷ್ಮಣ ಸವದಿ ಅವರು ಒಂದು ಮಾತನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಸಕ್ಕರೆ ಕಾರ್ಖಾನೆಯಲ್ಲಿ ವರ್ಷದಾಗ ಒಮ್ಮೆ ಬರ್ತಿದ್ವಿ ನಾವು, ಒಮ್ಮೆ ಅಥವಾ ಎರಡು ಸಲ. ಒಮ್ಮೆ ಬಾಯ್ಲರ್ ಹಚ್ಚು ಸಂದರ್ಭದಲ್ಲಿ, ಮತ್ತೊಮ್ಮೆ ಕಾರ್ಖಾನೆ ಪ್ರಾರಂಭ ಮಾಡುವ ಸಂದರ್ಭದಲ್ಲಿ, ಒಮ್ಮೆ ಜನರಲ್ ಬಾಡಿ. ಅಲ್ಲಿ ಯಾವಾಗಲೂ ಒಂದು ಕಪ್ ಚಾವನ್ನು ನಾವು ಕುಡಿದಿದ್ರೆ, ಯಾರಾದರೂ ಹೇಳಿದ್ರೆ ಅಥವಾ ಏನಾದರೂ ಭ್ರಷ್ಟಾಚಾರ ಮಾಡಿದ್ರೆ ಇವತ್ತೇ ನಾವು ಇಬ್ಬರು ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧರಿದ್ದೇವೆ. ವಿರೋಧ ಪಕ್ಷದವ್ರು ನನ್ನ ಚಾಲೆಂಜ್ ಐತಿ. ಆರೋಪ ಮಾಡುವ ಸಂದರ್ಭದಲ್ಲಿ ಅದಕ್ಕೆ ಸತ್ತಾಂಶವಾಗಿ ಆರೋಪ ಮಾಡ್ರಿ ನೀವು, ಅದರಲ್ಲಿ ಹುರುಳಿರ್ಬೇಕು. ಸುಮ್ಮನೆ ಒಂದು ಏನಾದರೂ ಆರೋಪ ಮಾಡ್ಬೇಕಂದ್ರೆ ವಿರೋಧ ಪಕ್ಷದವ್ರಿಗೆ ಏನಾದ್ರು ಒಂದು ಹೆಸರು ಇಡಬೇಕಂತ ಹೆಸರು ಇಟ್ಟಿದ್ದಾದ್ರೆ ಅದಕ್ಕೆ ತಕ್ಕ ಉತ್ತರ ನಾವು ಕೊಡ್ಲಾಕ ಹೋಗೋದಿಲ್ಲ. ನೀವೆಲ್ಲರೂ ಕೂತವ್ರು ನಾಳೆ 26ನೇ ತಾರೀಕು ಕೊಡ್ತೀವಿ. ನಾನು ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ ಇಲ್ಲಿ. ನಾನು 3-5 ಬಾರಿ ಶಾಸಕನಾಗಿ ಕೆಲಸ ಮಾಡುವ ಸಂದರ್ಭದಲ್ಲಿ ಇಡೀ ತಾಲೂಕಾ ಅಥವಾ ಇಡೀ ಜಿಲ್ಲೆಯ ಯಾರಾದರೂ ಹೇಳಬೇಕಾದ್ರೆ ಇಲ್ಲಿ ಲಕ್ಷ್ಮಣ್ ಸವದಿಯವರು ನಾವು ಒಂದು ಕಪ್ ಚಹಾ ಕುಡಿದಿದ್ದೀವಿ, ಎಲ್ಲಾರು ಯಾರ ಮ್ಯಾಗಡೆ ಅನ್ಯಾಯ ಮಾಡಿದೀವಿ, ಯಾರ ಮ್ಯಾಗಡೆ ನ್ಯಾಯ ಮಾಡುವುದಾಗ ಅನ್ಯಾಯ ಮಾಡಿದೀವಿ, ಎಲ್ಲರೂ ಒಂದು ಕಪ್ ಯಾರಾದ್ರೂ ಚಹಾ ಕುಡಿದಿದ್ದೀವಿ, ಯಾರ ಮ್ಯಾಗಡೆ ಕೆಟ್ಟ ಮಾಡಿದೀವಿ. ಸ್ವಲ್ಪ ನಾ ಬಿರುಸು ಮಾತಾಡ್ತೀನಿ, ಲಕ್ಷ್ಮಣ್ ಸ್ವಲ್ಪ ಬಿರುಸು ಮಾತಾಡ್ದಿಲ್ಲ. ಇಷ್ಟು ಫರಕ್ ನಮ್ಮಲ್ಲಿ ಐತೆ ನೋಡಿ. ಅವ ಬ್ರಾಹ್ಮಣರ ಒಳಗೆ ಬೆಳೆದ, ಯಾಕಂದ್ರೆ ಈ ಊರಿನ ಮೊಮ್ಮಗ ಅವ. ಇದೆಲ್ಲ ನೀವು ಬ್ರಾಹ್ಮಣರ ಆನಂದನ, ನಿಮ್ಮ ಇಲ್ಲೇ ಹುಟ್ಟಿದ ನಾವು ಸ್ವಲ್ಪ ನಿಮ್ಮ ನೀರು ಹತ್ತೈತಿ. ನಮ್ಮದಾಗ ಗೌಡ್ರ ಜಾತಿ, ಅವನವನು ಏನಾತ ನೋಡು ನಡಿ. ಅವನವನು ಜಾಗಿರ್ಗಾಯ್ತು ಜಾಟ್ ಮಾರಿ ಮಿಸಾಜ್ ಮೇ ಫರಕ್ ನೈ ಏನಾತ. ನಾವು ಗೌಡ್ರ, ನಾವು ಸ್ವಲ್ಪ ನಮ್ಗೆ ಸೊಕ್ಕಿರೋದಲ್ಲ ಅದ, ಸ್ವಲ್ಪ ಬಿರುಸು ಮಾತಾಡ್ತೇವೆ ಇಷ್ಟೇ. ಆದ್ರೆ ಯಾರ್ದು ಕೆಟ್ಟ ಮಾಡಿಲ್ಲ, ಯಾರ್ದು ಕೆಟ್ಟ ಮಾಡ್ಲಿಕ್ಕೆ ಹೋಗಿಲ್ಲ, ಮುಂದೆ ಹೋಗಲ್ಲ. ಬಂಧುಗಳೇ, ಸಕ್ಕರೆ ಕಾರ್ಖಾನೆಯ ವ್ಯವಸ್ಥೆಗಳ ಬಗ್ಗೆ ನಾ ಮೊನ್ನೆ ಹೇಳಿದ್ದೆ ಒಂದು ಸಭೆಯಲ್ಲಿ, ಆಡ ಕಟ್ಟು ಜಾಗದಾಗ ಹುಲಿ ಕಟ್ಲಾಕ ಹೋಗ್ಬೇಡ್ರಿ, ತಪ್ಪಾಗ್ತೈತಿ. ಯಾರು ನಡೆಸಬೇಕು ಫ್ಯಾಕ್ಟ್ರಿ, ಯಾರು ಹೆಂಗೆ ನಡೆಸಬೇಕು ಅನ್ನುವಂತ ನಮ್ಮದು 20 ವರ್ಷವನ್ನು ನೋಡಿದ್ದೇವೆ. ಮತ್ತೆ ಇಲ್ಲೆಲ್ಲ ಸ್ಪಷ್ಟವಾದ ಚಿತ್ರಣವನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇದಕ್ಕಿಂತ ಹೆಚ್ಚಿನಲ್ಲಿ ಸಕ್ಕರೆ ಕಾರ್ಖಾನೆ ಏನೂ ಇಲ್ಲ. ಎಲ್ಲಾ ಮಷಿನರಿಗಳು ಹಂಗೆ ಇದಾವು, ಎಲ್ಲಾ ಕಾಟ ಹಂಗೆ ಐತಿ. ಏನು ಒಂದೊಂದು ಬಗರಿ ಮಳಿನೂ ಯಾರು ಎಲ್ಲೂ ಅಲೆಗಾಡು ಕೊಟ್ಟಿಲ್ಲ. ಇನ್ನು ವಿರೋಧ ಪಕ್ಷದವ್ರು ಏನೋ ಹುರುಳಿಲ್ಲದ ಮಾತಾಡ್ತಾ ಇದ್ದವ್ರು ಮಾತಾಡಿ. ಆದ್ರೆ ನೀವೇನು ಮುಗ್ಧರಿಲ್ಲ, ನೀವೇನು ಹುಚ್ಚರಿಲ್ಲ, ಬಹಳ ಪ್ರಜ್ಞಾವಂತ ಮತದಾರ ಇದ್ದೀರಿ ಇವತ್ತಿನ ದಿವಸ. ಇನ್ನು ಲಕ್ಷ್ಮಣ್ ಸವದಿ ಅವರು ತಮ್ಮ ಅನಿಸಿಕೆಗಳನ್ನ ತಮ್ಮ ಭಾಷೆಯಲ್ಲಿ ತಮ್ಮ ಒಂದು ವ್ಯವಸ್ಥಿತವಾದ ಒಂದು ವಿಚಾರಗಳನ್ನ ವ್ಯಕ್ತಪಡಿಸ್ತಾರೆ. ಕಾರ್ಖಾನೆ ಉಳಿಬೇಕು. ಅದು ಯಾರು ಫ್ಯಾಕ್ಟರಿ? ನಮ್ಮದು, ನಂದು, ಲಕ್ಷ್ಮಣ್ ಸವದಿ ಅವ್ರದ್ದಲ್ಲ, ಪರಾಗ್ ಸವದಿ ಅವ್ರದ್ದಲ್ಲ. ನಿಮ್ಮ ದುಡ್ಡಿಂದ ನೀವು ಬೆಳೆಸಿದ ನಿಮ್ಮ ಕಾರ್ಖಾನೆ. ಅದು ಮುಂದೆ ನಮ್ಮ ಯುವ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಮಾದರಿಯಾಗಿ ಆ ಕಾರ್ಖಾನೆಯನ್ನು ಉಳಿಸಬೇಕು, ಬಳಸಬೇಕು. ಅದನ್ನು ಮುಂದಿನ ಪೀಳಿಗೆಗೆ ಆದರ್ಶ ಒಂದು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಬಂದಿದ್ದೀವಿ. ನೀವು ನಮ್ಮ ಮೇಲೆ ವಿಶ್ವಾಸ, ಪ್ರೀತಿ ಒಂದು ಇಟ್ಟು ನಾವು ಇದುವರೆಗೆ ನಮಗೆ.